ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಕಾನೂನಿಗೆ ಅವಮಾನ ಮಾಡಿದಂತ ಅಧಿಕಾರಿಗಳಿಗೆ, ಕೈಗೆತ್ತಿಕೊಂಡಂತ ಅಧಿಕಾರಿಗಳಿಗೆ, ದೊಡ್ಡ ಕಾನೂನಿಗೆ ಅವಮಾನ ಮಾಡಿದಂತ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಬಾದಾಮಿ ತಾಲೂಕು ಕಬ್ಬಲಗಿರಿ ಗ್ರಾಮದಲ್ಲಿ 30ನೇ ತಾರೀಕು 10ನೇ ತಿಂಗಳ 2024ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿತ್ತು. ರಾತ್ರೋರಾತ್ರಿ ಹುಡುಗರು ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದು PSI ಅವರಿಗೂ ಮತ್ತು PDO ಅವರಿಗೆ ಗಮನಕ್ಕೆ ಬಂದು ಅವ್ರಿಗೆ ಯಾವುದೇ ನಮ್ಗೆ ಮುನ್ನೆಚ್ಚರಿಕೆ ಕೊಡ್ದೇನೆ ಏಕಾಏಕಿ ಬಂದು ಬೆಳಗಿನ ಜಾವ 8, 8:30 ಸುಮಾರು ಬಂದು ನಮ್ಮ ಸಮುದಾಯದ ದೇವಸ್ಥಾನದ ಹತ್ರ ಬಂದು ನಿಂತ್ಕೊಂಡು ಏಕಾಏಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿನ ತೆರವುಗೊಳಿಸಿ ಅದನ್ನು ಕೇಳಲಂತೂ ಎಂದು ಹೋದಂಥ ಯುವಕರ ಮೇಲೆ ಹಲ್ಲೆ ಮಾಡಿದ್ದು, ಲಾಠಿ ಚಾರ್ಜ್ ಮಾಡಿದ್ದು ಮತ್ತು ಹೆಣ್ಮಕ್ಳು ಪೊಲೀಸರ ಕಾಲು ತುಳಿತಕ್ಕೆ ಒಳಗಾಗಿದ್ದು ಎಲ್ಲ MLC report ಕೂಡ ನಾವು DC ಅವ್ರಿಗೆ ಕೊಟ್ಟಿದ್ದೀವಿ, SP ಅವರಿಗೂ ಕೂಡ ಕೊಟ್ಟಿದ್ದೀವಿ, DYSP ಅವರು ಎಲ್ಲರ ಜೊತೆಗೂ ನಾವು ಮಾತಾಡಿದ್ರು ಕೂಡ ಇಲ್ಲಿವರೆಗೂ ನಮಗೆ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಮೊನ್ನೆ ಮಹಿಳಾ ರಾಜ್ಯಾಧ್ಯಕ್ಷರಾದಂಥ ನಾಗಲಕ್ಷ್ಮಿ ಮೇಡಮ್ ಅವರಿಗೂ ಕೂಡ ಬಿಜಾಪುರದಲ್ಲಿ ಈ ವಿಷಯವನ್ನು ಅವ್ರ ಗಮನಕ್ಕೂ ಕೂಡ ತೊಗೊಬಂದ್ವಿ. ಆದರೂ ಕೂಡ ಇಲ್ಲಿವರೆಗೂ ಒಂದು FIR copy ಕೊಡೋಕ್ಕಾಗ್ದೇನೆ ನಮ್ಮನ್ನು ತುಂಬ ಪರದಾಡಿಸ್ತಾ ಇದ್ದಾರೆ, ನಮ್ಗೆ ನ್ಯಾಯ ಸಿಕ್ಕಿಲ್ಲ. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಈಗ ಹೋರಾಟವನ್ನು ಸ್ಥಗಿತಗೊಳಿಸದೇನೆ ನಾವು ಹಗಲು ರಾತ್ರಿ ಅಂದೇ ಧರಣಿಯನ್ನು ಮುಂದುವರಿಸ್ತೀವಿ. ಅವರು ಅಮಾನತಾಗಲೇಬೇಕು. PDO ಮತ್ತು PSI ಸಾಹೇಬ್ರಿಬ್ಬರನ್ನು ಅಮಾನತುಗೊಳಿಸುವವರೆಗೆ ನಮ್ಮ ಹೋರಾಟ ನಿಲ್ಲಿಸೋದಿಲ್ಲ ಅಂತೇಳಿ ನಾನು ಈ ಮೂಲಕ ತಿಳಿಸಲು ಖುಷಿ ಪಡ್ತೀನಿ.
PDO ಹೆಸರು ಮತ್ತು PSI ಹೆಸರು.
PDO ಹೆಸರು ಬಂದು ಶಿವಾನಂದ್ ಕೊಂತಿಕಲ್ ಅಂತ ಹಾಗೂ PSI ಅವರು ವಿಠಲ್ ನಾಯಕ್ ಅಂತ, ವಿಠಲ್ ನಾಯಕ್ ಅವರು ಮತ್ತು ಪೊಲೀಸ್ ಪೇದೆಗಳು ಇವರೆಲ್ಲರೂ ಸೇರಿ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೂರ್ತಿನ ಪ್ರತಿಷ್ಠೆ ಇದು ಮಾಡಿದ್ದಾರೆ.